ಹಂಗೆ ಜೂಮ್ ಹಾಕೊಂಡಿರಿ. ಹಾಂ ಗೈಸ್, ಗುರುಗುಂಟ ಬಂದಿ.
ಹಾಯ್ ಗೈಸ್, ನಾವು 6 ಗಂಟೆಗೆ ಹಟ್ಟಿ ಕ್ರಾಸಲ್ಲಿ ಇದ್ವಿ, ಇವಾಗ 6.
ನೋಡಿ, ನಮ್ಮ ಮಾವ ಅಡುಗೆ ಮಾಡ್ತಿದ್ದಾರೆ.
ಕಾಲ್ ನೋವಾಗಿ ಒಂದು ನನ್ಗನ್ ಮಾಡತ್ತಾನೆ ತಾಕ್ಲೆ.
ನಮ್ಮ ಅಕ್ಕ ಕಾಲು ನೋವಾಗಿದೆ ಅಂದ್ಬಿಟ್ಟು ಇನ್ನೂ ಇಲ್ಲೇ ಕೂತ್ಕೊಂಡಿದ್ದಾರೆ ಸ್ನಾನ ಮಾಡ್ಬಿಟ್ಟು. ನೋಡಿ ನೋಡಿ. Hi, good morning. ತಿಂತೀನಿ ಮೌನೇಶ್ವರಕ್ಕೆ ಪಾದಯಾತ್ರೆ ಹೋಗ್ತಾ ಇದ್ದೀವಿ. ಇವ್ರು ನಮ್ಮ ಅಕ್ಕ. ಹಾಯ್ ಮೇಡಮ್.
ಹಾಯ್.
5 ಜನ ಹೋಗ್ತಾ ಇದೀವಿ.
ಈಗ ಹೆಂಗಾಯ್ತು ಗೊತ್ತಾ?
ಇವ್ರು ನಮ್ಮ ಚಿಕ್ಕಿ,
ಹಾಯ್.
ಅಲ್ಲಿ ಇನ್ನೊಬ್ರು ಚಿಕ್ಕಿ. ನಮ್ಮ ಮಾವ ಏನೋ ಸ್ನಾನ ಮಾಡ್ತಾ ಇದ್ದಾರೆ. ನಮ್ಮ ಹಳೆಯ ಇಲ್ಲಿ ಮಲ್ಕೊಂಡ ಇನ್ನು.
ಹಾಯ್ ಗೈಸ್, ನಾವು ಇವಾಗ ಹೋಗ್ತಾ ಇದೀವಿ, ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಲಿಂಗಸೂರಿಂದ ಸ್ಟಾರ್ಟ್ ಮಾಡ್ತಾ ಇರೋದು. 2 ಗಂಟೆ 48 ನಿಮಿಷ ಆಗಿದೆ. I hope ನಿಮಗೆಲ್ಲ ಕಾಣಿಸ್ತಾ ಇದೆ. ಸೊ ನೋಡೋಣ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ರೀಚ್ ಆಗ್ತೀವಿ. ಎಷ್ಟು ಕಿಲೋಮೀಟ್ರ್ ಐತೆ ಇಲ್ಲಿಂದ ತಿಂತೀನಿ?
40 ಇದು ಜಾಸ್ತಿ ಐತೆ.
ಏ ಇಲ್ಲ, 55 ಏನೋ ಇದೆ.
ಹಾಂ, 50-55 ಸಮಥಿಂಗ್ ಇದೆ.
ಹಾಂ, ನೋಡೋಣ, ಬೇಗ ಬಿಟ್ಟಿದ್ದೀವಿ, ಎಷ್ಟು ಬೇಗ ರೀಚ್ ಆಗ್ತೀವಿ ಅಂತ.
ಸೊ ಇಷ್ಟು ಬೇಗ ಬಿಟ್ಟಿರ್ತೀವಿ,
ಹಾಂ, ನೋಡ್ತಾ ಇರಿ,
ಸಿಗೋಣ ಮುಂದೆ ಹೋಗ್ತಿದ್ದಂಗೆ ವಿಡಿಯೋ ಮಾಡಿ ನೋಡಿ ಕಂಟಿನ್ಯೂ ಮಾಡ್ತೀವಿ.
ಮತ್ತೆ ಕಂಟಿನ್ಯೂ ಮಾಡ್ತೀವಿ. ಇವಾಗ ಸ್ಟಾರ್ಟ್ ಮಾಡಿದ್ದೀವಿ, ಸದ್ಯಕ್ಕೆ ಸಾಕು, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀವಿ. ಹಾಯ್ ಗೈಸ್, ನಾವು 6 ಗಂಟೆಗೆ ಹಟ್ಟಿ ಕ್ರಾಸಲ್ಲಿ ಇದ್ವಿ, ಇವಾಗ 6:30 6:45 ಆಗಿದೆ.
ಅಮರೇಶ್ವರ ಕ್ರಾಸಲ್ಲಿ ಇದ್ದೀವಿ,
ಇವಾಗ ಅಮರೇಶ್ವರ ಕ್ರಾಸಲ್ಲಿ ಇದ್ದೀವಿ. ಆದರೆ ಕಾಲು ಮಾತ್ರ ತುಂಬ ಪೇನ್ ಆಗ್ತಾ ಇದೆ.
ಇನ್ನೂ ತುಂಬ ದೂರ ಇದೆ.
ನಂದು ಬಸುದು ಇದು ಫಸ್ಟ್ ಪಾದಯಾತ್ರೆ, ಹಾಗೆ ನಮ್ಮ ಮಾವವ್ರದ್ದು ಕೂಡ.
ಹೌದು,
ಇವ್ರು 3 ಜನ ಮಾತ್ರ ಸೀನಿಯರ್ಸ್ ನಮ್ಮದ್ರಲ್ಲಿ.
ಹೋಗ್ತಿದ್ದಾರೆ ಮುಂದೆ.
ಅವರು ಆಲ್ರೆಡಿ 2 ವರ್ಷ 3 ವರ್ಷ ಮಾಡಿದ್ದಾರೆ. ನಾವು ಮಾತ್ರ ಫಸ್ಟ್ ಟೈಮು.
ನಾವು ಫಸ್ಟ್ ಟೈಮು ಫೀಡ್ಬ್ಯಾಕ್ ಹೇಳ್ತೀವಿ, ಫಸ್ಟ್ ಟೈಮ್ ಹೆಂಗಿರುತ್ತೆ ಅಂತ.
ಫೀಡ್ಬ್ಯಾಕ್ ಹೇಳೋಕೆ ಏನಿದೆ, ಕಾಲೆಲ್ಲ ಮಾತಾಡ್ತಾ ಇದ್ದಾವೆ ಬಾಯ್ಗಿಂತ ಜಾಸ್ತಿ.
ನಮ್ಮ ಮಾವ ಇವರು,
ಅವರು ಫಸ್ಟ್ ಟೈಮು.
ಅವರು ಫಸ್ಟ್ ಟೈಮು. ಇವ್ರು 3 ಜನ ಆಲ್ರೆಡಿ ಹೋಗಿದ್ದಾರೆ, ಇಲ್ಲಿ ಮುಂದೆ ಹೋಗ್ತಿದ್ದಾರೆ ನೋಡಿ.
ಹೋದ ವರ್ಷ ಆಚೆ ವರ್ಷ ಎಲ್ಲ ಹೋಗಿದ್ದಾರೆ. ಇವರೆಲ್ಲ ಸ್ಲಿಪ್ಪರ್ಸ್ ಹಾಕೊಂಡಿದ್ದಾರೆ, ನಾನು ಸ್ಲಿಪ್ಪರ್ ಹಾಕ್ಸ್ಕೊಂಡಿಲ್ಲ, ನನ್ನ ಕಾಲು ತುಂಬ ನೋಯ್ತಾ ಇದೆ.
ಏನು ಬಾಯಲ್ಲಿ ಬಿಡ್ತಾನೆ, ಯಾಕೆ ಇಲ್ಲಿ ಎಡಗೈಲಿ ಬರ್ತಿಲ್ಲ?
ಕಡಲೆಕಾಯಿ ತಿಂತಿದಾರೆ ನಮ್ಮ ಚಿಕ್ಕಿ, ಆಮೇಲೆ ಮಳೆಯ.
ಸರ್, ಯಾರು ಬೇಕಾ?
ಬೇಕು.
ಕಾಯಿಲೆ ಇಲ್ಲ ಲೇತ ಅಷ್ಟು ಬಾಳಪ್ಪ ಇದಾವ.
ಗೀತಾಕ ಫೋಟೋ ತಕೊಂಡ್ ಬರ್ರಿ.
ನಾವು ಪಾದಯಾತ್ರೆ ಹೊಂಟೇವಿ ನೋಡ್ರಿ.
ಬನ್ನಿ ಬನ್ನಿ, ಪಾದಯಾತ್ರೆ ಉಂಟು, ಬನ್ನಿ.
ನಿನ್ ರಾತ್ರಿ
ಕಡಲೆಕಾಯಿ ಕಳವು ಮಾಡಿದೀವಿ ಇಲ್ಲಿ ಹೊಲದಲ್ಲಿ.
ಸ್ವಲ್ಪ ವಿಡಿಯೋ ಮಾಡಿ.
ಹಾಂ, ಸ್ಟಾರ್ಟ್ ಆಗೈತಿ. ನಾವು ಇವತ್ತು ಹೊಂಟೀವಿ. ಏನನ್ನ ಬೆಳಗ್ಗೆ ಬೆಳಗ್ಗೆ ನೆನ್ಸ್ಕೊಂಬಿಟ್ಟೆ.
ಹಾಂ ಗೈಸ್, ಗುರುಗುಂಟ ಬಂದಿದ್ದೀವಿ. ಟಿಫಿನ್ ನಮ್ದೆಲ್ಲ ಆಯಿತು. ಇನ್ನು ನಮ್ಮ ಮಳೆ ಇನ್ನೂ ಟಿಫಿನ್ ಮಾಡ್ತಾನೆ. ಇನ್ನು ನಮ್ಮದೆಲ್ಲ ಟಿಫಿನ್ ಆಯ್ತು, ಮಾಡಿ ಕೂತ್ಕೊಂಡಿದ್ದೀವಿ. ಇನ್ನು ಹೊರಡಬೇಕು. ಹಾಯ್ ಗೈಸ್. ಹಾಂ, ಇವಾಗ ಮುಂದೆ ಅಲ್ಲಿ ಅಪ್ಪ ಹೆಂಗಿದೆ ತೋರಿಸ್ತೀನಿ. ಆ ಅಪ್ಪ ಹತ್ತಿ ಹೋಗ್ಬೇಕು. ಇನ್ನೂ ಒಂದು 10 ಕಿಲೋಮೀಟ್ರ್ ದೂರ ಐತಿ. ನಮ್ಮ ಕಾವ್ಯ ಅಕ್ಕ ಇನ್ನೂ ಹಿಂದದಾರ, 1 ಕಿಲೋಮೀಟ್ರಿಂದ. ನಡೆಯಕ್ಕೆ ಆಗ್ತಿಲ್ಲ, ಸುಸ್ತಾಗ್ತಿದೆ ಅಂತ ಅಂದ್ಬಿಟ್ಟು ಮೆಲ್ಲಗೆ ಬರ್ತಿದ್ದಾರೆ. ನಾನು ನಮ್ಮ ಚಿಕ್ಕಿ ಅಂದರೆ ನಮ್ಮ ಮಳೆಯ ಹೋಗ್ತಿದ್ದೀವಿ. ಈ ಪೂರ್ತಿ ಡೌನ್ ಇಳಿದು ಮತ್ತೆ ಇರೋಷ್ಟೇ ಅಪ್ಪ ಹತ್ಬೇಕು ಇನ್ನು ನಾವು. ನಮ್ಮ ಚಿಕ್ಕಿಗೆ ಆಲ್ರೆಡಿ ಟಯರ್ಡ್ ಆಗೈತೆ ನೋಡಿ.
ನಮ್ಮ ಅಣ್ಣ ಬಾಂಡ್ ಸ್ಟೈಲ್ ನೋಡಿ.
ನಮ್ಮ ಮಳಿದವ್ರು ನೋಡ್ರಿ ಇಲ್ಲಿ.
ಫುಲ್ ಬ್ಲೂಮ್ನಲ್ಲಿ ಇದ್ದಾನೆ ಅಣ್ಣ.
ಫುಲ್ ಜೋಸಲ್ಲ ನಮ್ಮ ಮಳೆ ಇವತ್ತು. ನಮ್ಮ ಚಿಕ್ಕಿ ಕೈಯಲ್ಲಿ ಸ್ಲೀಪರ್ ಹಿಡ್ಕೊಂಡಿದ್ದಾಳೆ, ಕಾಲಲ್ಲಿ ಹಾಕೊಂಡು ಸಾಕಾಗಿದೆ. ಮುಖ ಮುಖ ತೋರ್ಸಕ್ ನಾಚಿಕೆ ಅಂದ್ಬಿಟ್ಟು ವೇಲ್ ಹಾಕೊಂತಿದ್ದಾಳೆ ಮುಖಕ್ಕೆ. ನೋಡಿ, ಜನ ಎಲ್ಲ ತುಂಬಾ ಜನ ಬರ್ತಿದ್ದಾರೆ ಪಾದಯಾತ್ರೆಗೆ. ಗೀತಕ್ಕ, ಅದೇನು ಪಾಕೆಟಲ್ಲಿ?
ನೋಡಿ, ಇವ್ರು ಕಂಟೆಂಟ್ ಮಾಡ್ತಾರಂತೆ. ಏನ್ ಕಂಟೆಂಟ್ ಮಾಡ್ತಾರೆ? ಜೇಬೊಳಗೆ.
ಸೆಲ್ಫಿ ಸ್ಟಿಕ್ ಕೊಡಂದ್ರೆ ಕೊಡ್ತಾ ಇಲ್ಲ ಗೈಸ್, ನಾನು ಕೊಡಲ್ಲ ಅಂತಿದ್ದಾರೆ. ಫೋಟೋ ತಗೊಳಕ್ ಮಾತ್ರ ಯೂಸ್ ಮಾಡ್ತಾಳಂತೆ, ಈ ವಿಡಿಯೋ ಮಾಡಕ್ ಕೊಡಕ ಅಂತಂದ್ರೆ ಕೊಡ್ತಾ ಇಲ್ಲ. ನೋಡಿ, ಕೈಯಲ್ಲಿ ಹೆಂಗ್ ಇಟ್ಕೊಂಡಿದ್ದಾರೆ ಪಾದಾಕ್ಷಿ. ಬಿಟ್ರೆ ತಲೆ ಮೇಲೆ ಹೊತ್ಕೊಂಡ್ಬಿಡ್ತಾಳೆ.
ಈ ಕಡೆ ನೋಡಿ, ಜನ ಸಾಗರ.
ನೋಡಿ ಗೈಸ್.
ನಮ್ಮ ಸೂರ್ಯ ತಣ್ಣ ನೆಡ್ಸ್ಕೊಟ್ರೆ ಸಾಕು.
ನೋಡಿ ಗೈಸ್, ಬೆಟ್ಟ ಎಷ್ಟು ದೊಡ್ಡದಾಗಿ ಕಾಣಿಸ್ತಿದೆ. ನಾವು ಒಂದು 1 ಅವರ್ ಆಯ್ತು, ನಮ್ಮ ಅಕ್ಕ ಇವಾಗ ಬರ್ತಾರೆ. ಫುಲ್ ಸುಸ್ತಾಗವ್ರೆ, ನಡೆಯೋಕೆ ಆಗ್ತಾ ಇಲ್ಲ, ಹೆಜ್ಜೆ ಕಿತ್ತಿಡೋಕೆ ಆಗ್ತಾ ಇಲ್ಲ, ಫುಲ್ ಸುಸ್ತಾಗವ್ರೆ. ಇಲ್ಲಿಂದ ಇನ್ನೊಂದು 5 ಕಿಲೋಮೀಟ್ರ್ ದೂರ ಇದೆ, ಇನ್ನು ಹೆಂಗ್ ಬರ್ತಾರೆ ಗೊತ್ತಾಗ್ತಿಲ್ಲ. ನಾವು ಇಲ್ಲಿ ಬಸ್ ಸ್ಟಾಪ್ ಇದೆ, ನಾವು ಬಂದು 1 ಅವರ್ ಆಯಿತು. ಬಂದು ನಾವು ರೆಸ್ಟ್ ಮಾಡಿ ನಮ್ಮ ಅಕ್ಕಗೋಸ್ಕರ ವೇಟ್ ಮಾಡ್ತಾ ಇದ್ವಿ. ಇಲ್ಲಿ
ಕಾಲೆಲ್ಲ ಕೆಂಪು.
ಹೌದೇ, ಅದು Basu ಬಂದಿರ್ಬೋದು ನೋಡ್ಲಿ ಅಲ್ಲಿ.
ಬಂದಾನ? ಹಂಗೆ ಜೂಮ್ ಹಾಕೊಂಡಿರಿ ಗೈಸ್. ಆ್ಯಕ್ಚುಲಿ ನಾವು ಒಳಗಡೆಯಿಂದ ಬಂದ್ವಿ. ಇದು ರೋಡ್ ಇತ್ತು, ಬಟ್ CM ಬಂದಿದ್ದಾರೆ ಇವತ್ತು, ಆದ್ದರಿಂದ ಒಳಗಡೆ ಬಿಡಲಿಲ್ಲ. ನಾವು ಹೊಲದಲ್ಲಿಂದ ಬಂದು ರೋಡಿಗೆ ಬಂದಿದ್ದೀವಿ. ಅಲ್ಲಿದೆ ಹೆಲಿಕಾಪ್ಟ್ರು. ಗೈಸ್ ಫೈನಲಿ ಬಂದ್ವಿ, ರೀಚ್ ಆದ್ವಿ.
ಫೈನಲಿ 35 ಕಿಲೋಮೀಟರ್ ನಡ್ಕೊಂಡ್ ಬಂದಿದ್ವಿ. ಏನ್ ಹೇಳಿ ಗೊತ್ತಿಲ್ಲ, ಹೇಳಕ್ ಆಗ್ತಾ ಇಲ್ಲ, ಪದಗಳು ಸಾಲ್ತಿಲ್ಲ, ಕಾಲು ಮಾತಾಡ್ತಿದ್ದಾನೆ, ಪದಗಳು ಸಾಲ್ತಿಲ್ಲ ಅಂತ ಹೇಳಿ.
ಕಾಲ್ ಕಾಲ್ ಮಾತಾಡ್ತವೆ ನಮ್ಗಳಿಗೀಗ, ಹೇಳೋದು ಪದಗಳು ಸಾಲ್ತಾ ಇಲ್ಲ. ಆಯ್ತು, ಫೈನಲ್ ರೀಚ್ ಆದ್ವಿ, ಎಂಟ್ರೆನ್ಸಲ್ಲಿದ್ದೀವಿ. ಈ ಕಡೆಯಲ್ಲಿ ಅಕ್ಕ, ನಾವು ನಿಮ್ಮ ಅಭಿಮಾನಿ ಅಕ್ಕ.
ನಾವೆಲ್ಲ ನಿನ್ನ ಅಭಿಮಾನಿಗಳು.
ಹಾಯ್ ಗೈಸ್, ಆಫೀಸ್ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಜಾತ್ರೆಯಲ್ಲಿ. ಮತ್ತೆ ಕಾಲ್ ಮಾಡಿದ್ದ, ಕಾಲ್ ಮಾಡಿ ಮೀಟಾಗಿ ಈಗ ಜಾತ್ರೆ ಸುತ್ತಾಡಕ್ಕೆ ಹೋಗ್ತಾ ಇದ್ದೀವಿ. ಹಾಯ್ ಮಾಡ.
ಜಾತ್ರೆ ಹೇಗಿದೆ ನೋಡಿ.
ಸುಮ್ಮನೆ ಸುಮ್ಮನೆ. ತಿಂಥಿಣಿ ಮೌನೇಶ್ವರ ರಥ ಇದು.
ದೇವಸ್ಥಾನದ ಹಿಂದುಗಡೆ ಬರುವಂತ ಆ ದಾರಿಯಲ್ಲಿ ವಿದ್ಯುತ್ತಿನಲ್ಲಿ ಸ್ಪಾರ್ಕ್ ಆಗ್ತದೆ ಮತ್ತೆ ಯಾವುದೇ ರೀತಿಯ ಅವಘಡ ಆಗ್ಬೋದು. ಹೀಗಾಗಿ ದಯವಿಟ್ಟು ಆದಷ್ಟು ಬೇಗನೆ ನಮ್ಮ ಕೆಇಬಿ ಇಲಾಖೆಯವರು ಆ ಸರ್ಕಾರಿ ಪ್ರೌಢ ಈ ದೇವಸ್ಥಾನದ ಹಿಂದುಗಡೆ ಬರ್ತಕ್ಕಂಥ ಪಾರ್ಕಿಂಗ್ ಲಾಟ್ ದಾರಿಯಲ್ಲಿ ಆ ವಿದ್ಯುತ್ತನ್ನು ಸರಿಪಡಿಸಬೇಕಂತ ಕೆಇಬಿ ಇಲಾಖೆಯಲ್ಲಿ.
ಚಿಂಟು.
ತಕ್ಕ ನಮ್ದಷ್ಟು ತಕ್ಕ.
ನೋಡಿ, ನಮ್ಮ ಮಾವ ಅಡುಗೆ ಮಾಡ್ತಿದ್ದಾರೆ.
ಕಾಲ್ ನೋವಾಗ್ಯಾವ ನನ್ ಗಂಡ ಮಾಡತ್ತಾನಂತ ಆಗ್ಲೇ.
ನಮ್ಮ ಅಕ್ಕ ಕಾಲು ನೋವಾಗಿದೆ ಅಂದ್ಬಿಟ್ಟು ಇನ್ನೂ ಇಲ್ಲೇ ಕೂತ್ಕೊಂಡಿದ್ದಾರೆ ಸ್ನಾನ ಮಾಡ್ಬಿಟ್ಟು. ನಮ್ಮ ಮಾವ ತರಕಾರಿ ಹಚ್ತಾ ಇದ್ದಾರೆ. ಇವತ್ತು ನಮ್ಮ ಮಾವನೇ ಮಾಡೋ ತಿಂಡಿ ಇವತ್ತು.
ಹಾ, ಅವ್ನ್ ಮಾಡ್ತಾನ, ನೀ ತಿನ್ನು. ಚಿನ್ನಿ, ನೀನ್ ಎಲ್ ಬೇಕಲ್ಲೇ ಬಿಡ್ತೀನಿ ನೋಡ್ ಫೋನ್.
ಆಯ್ ಮಾತಾಡ, ಏನಾರು ಮಾತಾಡ.
ಹಾ, hi, welcome to my YouTube channel.
Appu, ಯಾರಪ್ಪು ನಿನ್ ಫೇವ್ರೆಟ್ ಯೂಟ್ಯೂಬರ್?
ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಹೇಳು ಅಂದ್ರ ಸೌರಭ್ ಜೋಶಿ ಯೂಟ್ಯೂಬ್ ಚಾನಲ್ ಹೆಸರು.
ಏನು ಸ್ವಲ್ಪ ಜೋರಾಗಿ ಹೇಳು.
ಅಪ್ಪು.
Saurabh Joshi, 1 million followers.
Saurabh Joshi.
ಯಾರಪ್ಪ?
ಸೌರಭ್ ಜೋಶಿ. ಬಳ್ಳೊಳ್ಳಿ ಅಂತ ಕೊಡ್ರಿ ಸ್ವಲ್ಪ.
ನೋಡಿ ನೋಡಿ.
ಇದು ಸರ್ವ ಕಾರ್ಯ ಸಿದ್ಧಿ ರುದ್ರಾಕ್ಷಿ ಅಂತೆ. ಏನಕ್ಕ ಇದ್ರ ಹೆಸರು? ಓಂಕಾರ ರುದ್ರಾಕ್ಷಿ.
ನಾವು ಉಗುರು ಸ್ವಲ್ಪ ಉದ್ದು ಬರ್ಬೇಕು.
ಗೈಸ್, ಆ ಕಡೆ ಹೋಗ್ತಾ ಇದೀವಿ ಒಳ್ಳೆ ದಾಟ್ಕೊಂಡು, ಅದರಿಂದ ತೆಪ್ಪ ಎತ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿಂದ ಅಲ್ಲಿ ಜೂಮ್ ಆಗ್ತೀನಲ್ಲಿ, ಅಲ್ಲೊಂದು ದೇವಸ್ಥಾನ ಇದೆ, ಈಗ ಅಲ್ಲಿ ಹೋಗ್ತಾ ಇರೋದು. ನಮ್ಮ ಆಫೀಸ್ ಫ್ರೆಂಡ್ ಕೊಟ್ಟಿಲ್ಲ ಬರ್ತಂತೆ ನಾನು.
ಎಲ್ಲೋಗೇನಾತ್ರ ಬಿಡೋಡ್ರಲ್ಲ, ವಾಶ್ರೂಮ್ಗೆ ಹೋಗೋದು ಬಿಡ್ರಿ.
ಇನ್ನ ಎಷ್ಟು ಕೊಡಬೇಕು? 20?
ಹ್ಞೂ ಆಗ ಸ್ಲಿಪ್ಪರ್ ಇಲ್ಲ ಬಿಡು ಅಕ್ಕ. ಗೈಸ್, ಇವಾಗ ಬ್ರೇಕ್ ಡ್ಯಾನ್ಸ್ ಆಡೋಣ ಅಂತ ಅನ್ಕೊಂಡಿದ್ದೀವಿ. ಇಲ್ಲಿ ನಮ್ಮನೆ ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ತವ್ರೆ. ನಾವು ಬ್ರೇಕ್ ಡ್ಯಾನ್ಸ್ ಅಥವಾ ಇದನ್ನ ಆಡೋಣ ಅಂತ ಅನ್ಕೊಂಡಿದ್ದೀವಿ, ನೋಡೋಣ. ಇಲ್ಲಿ ನೋಡಿ, ನಮ್ಮ ವಿಷ್ಣುನು ಬ್ಲಾಗ್ ಮಾಡ್ತಾ ಇದ್ದಾರೆ.
ಹೋಯ್ತು ಬಿಡು.
ಫೋನ್ ಹೋಗುತ್ತಾ?
ಏ, ಫೋನ್ ಬೇಡ, ಇಡು ಒಳಗೆ.